ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಅಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತೆ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅತ್ಯಂತ ಮಂಗಳಕರವಾದಂತಹ ಶ್ರೀಮನ್ಯಾಯಸುಧಾ ಮಂಗಳ ಮಹೋತ್ಸವದಲ್ಲಿ ನನಗೂ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ಆಚಾರ್ಯರಿಗೆ ನಮಸ್ಕಾರಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಮತ್ತು ಪರಮಪೂಜ್ಯ ಶ್ರೀಪಾದಂಗಳವರಿಗೆ ಅನಂತ ಭಕ್ತಿ ಶ್ರದ್ಧಾಪೂರ್ವಕವಾದಂತಹ ನಮಸ್ಕಾರಗಳನ್ನು ಅರ್ಪಣೆ ಮಾಡ್ತಾ, ಈಗಿನ ವಿಷ್ಣುತೀರ್ಥರ ನ್ಯಾಯಸುಧಾ ಸ್ತೋತ್ರದ ಎರಡು ಶ್ಲೋಕಗಳನ್ನು ಆಚಾರ್ಯ ಹೇಳಿದ್ದಾರೆ. ಮತ್ತೊಂದು ಅದರಲ್ಲೇ ಬರುವಂತಹ ಶ್ಲೋಕ, ಎಲ್ಲ ವಿಹಿತಂ ಕ್ರಿಯತೆ ನನು ಯಸ್ಯ ಕೃತೆ ಸಚ ಭಕ್ತಿ ಗುಣೋ ಯದಿಹೈಕ ಪದಾತ್ ಎಂಬುದಾಗಿ ಒಂದು ಶ್ಲೋಕ. ವಿಹಿತವಾದಂತಹ ಎಲ್ಲ ಕರ್ಮಗಳನ್ನು ಶಾಸ್ತ್ರ ನಮಗೆ ವಿಧಾನ ಮಾಡಿದ್ದೇ ದೇವರಲ್ಲಿ ಭಕ್ತಿ ಬರಲಿಕ್ಕಾಗಿ. ದೇವರ ಸ್ಮರಣೆ ಯಾವಾಗಲೂ ಇರಬೇಕು, ಅದಕ್ಕಾಗಿಯೇ ಅನೇಕ ಕರ್ಮಗಳನ್ನು ವಿಧಾನ ಮಾಡಿದ್ದಾರೆ. ಈ ಎಲ್ಲ ಕರ್ಮಾಚರಣೆಯಿಂದ ಏನು ಭಕ್ತಿ ಬರುತ್ತೆ ಅದು ಟೀಕಾಕೃತ್ಪಾದರ ಒಂದು ಪದದಿಂದ ನಮಗೆ ಬರುತ್ತೆ. ಟೀಕಾಕೃತ್ಪಾದರ ಶ್ರೀಮ ನ್ಯಾಯಸುಧಾ ಗ್ರಂಥದ ಒಂದು ಪದದಿಂದ ಬರುತ್ತೆ ಎಂಬುದಾಗಿ ಅರಣ್ಯಕಾಚಾರ್ಯರು ತಿಳಿಸಿಕೊಡ್ತಾರೆ. ಅದು ಹೇಗೆ ಅವ್ರು ಹೇಳೋ ಸಂದರ್ಭದಲ್ಲಿ ಜಯತೀರ್ಥ ಪಿತೋ ಪ್ರವಣವನ್ನ ಪುನರ್ ನಭವಾದ್ ಭಗವತಿ ಇತಿ ಮತಿರ್ಹಿ ಮಮ, ನನಗೆ ಸಿದ್ಧವಾದದ್ದಿದು ಎಂಬುದಾಗಿ ನಿಶ್ಚಯಪೂರ್ವಕವಾಗಿ ಹೇಳ್ತಾರೆ ಅವರು. ಆದರೆ ಅವರಷ್ಟು ಮಹಾಜ್ಞಾನವೂ ನಮಗಿಲ್ಲ, ಏನೂ ಇಲ್ಲ ನಮಗೆ. ಆದರೆ ಇದನ್ನು ಸ್ವಲ್ಪ ವಿಚಾರ ಮಾಡೋದಾದರೆ ಶ್ರೀಮನ್ ನ್ಯಾಯಸುಧಾ ಗ್ರಂಥದಲ್ಲಿ ಏನೇ ಇತರ ವ್ಯಪದೇಶಾಧಿಕರಣ, ಈ ಅಧಿಕರಣದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಕರ್ಮಗಳನ್ನು ಜೀವ ಹೇಗೆ ಮಾಡ್ತಾನೆ ಎಂಬುದಾಗಿ ಹೇಳುವ ಸಂದರ್ಭದಲ್ಲಿ ಅನೇಕ ಜೀವ ತಾನು, ಯದ್ಯಪಿ ಆ ಅಧಿಕರಣದ ಮೂಲಭೂತವಾದ ವಿಚಾರ ಜೀವ ತಾನು ಸ್ವತಂತ್ರ ಕರ್ತೃವಲ್ಲ ಎಂಬುದಾಗಿ ಹೇಳುವಂಥದ್ದು, ದೇವರ ಅಧೀನನಾಗಿ ಜೀವ ತಾನು ಕರ್ತನಾಗಿದ್ದಾನೆ ಎಂಬುದಾಗಿ ಹೇಳುವಂತಹ ವಿಚಾರ ಅಧಿಕರಣದಲ್ಲಿ. ಅಲ್ಲಿ ಟೀಕಾಕೃತ್ಪಾದರು ಹೇಳುವ ಸಂದರ್ಭದಲ್ಲಿ ಕೊನೆಯ ಸೂತ್ರದಲ್ಲಿ, ಆ ಅಧಿಕರಣದ ಕೊನೆಯ ಸೂತ್ರದಲ್ಲಿ ಎರಡು ತರ್ಕಗಳನ್ನು ವೇದವ್ಯಾಸ ದೇವರು ಹೇಳ್ತಾರೆ. ಕೃತ್ಸ್ನ ಪ್ರಸಕ್ತಿ ನಿರಯತು ಶಬ್ದಕೋಪೋವ ಎಂಬ ಸೂತ್ರದಲ್ಲಿ ಎರಡು ತರ್ಕಗಳು, ಅನೇಕ ಬಹಳ ವಿಚಾರ ಇದೆ, ಅಷ್ಟು ಹೇಳುವಂತಹ ಸಾಮರ್ಥ್ಯ ಇಲ್ಲ ಅನ್ನೋದಕ್ಕಾಗಿ ಸಮಯ ಇಲ್ಲ ಅಂತೇಳಿ ಮುಂದೆ ಹಾಕ್ತಾ ಇದ್ದೇನೆ. ಹಾಗಾಗಿ ಅಲ್ಲಿ ಹೇಳುವ ಸಂದರ್ಭದಲ್ಲಿ ಕೊನೆಗೆ ಆ ಅಧಿಕರಣದ ಕೊನೆಯಲ್ಲಿ ಟೀಕಾಕೃತ್ಪಾದರು ದೇವರ ಅಚಿಂತ್ಯದ್ಭುತ ಶಕ್ತಿ ಹೇಗಿದೆ ಎಂಬುದಾಗಿ ತುಂಬ ಸುಂದರವಾಗಿ ನಮಗೆ ತಿಳಿಸಿಕೊಟ್ಟಿದ್ದಾರೆ.
ಜೀವ ತಾನು ಕರ್ಮವನ್ನು ಮಾಡ್ತಾನೆ, ಸ್ವತಂತ್ರವಾಗಿ ಜೀವನೇ ತಾನು ಕರ್ಮ ಮಾಡ್ತಾನೆ ಅಂತಾದರೆ ಜೀವನಲ್ಲಿ ತಾನು ಸ್ವರೂಪಭೂತವಾದ ಶಕ್ತಿಯನ್ನು ತಾನು ಪ್ರಯೋಗ ಮಾಡಿ ಕರ್ಮವನ್ನು ಮಾಡಬೇಕು. ಜೀವನಲ್ಲಿ ಅವಯವಗಳು ಇಲ್ಲ, ಒಂದು ಸ್ವಲ್ಪ ಶಕ್ತಿ ಉಪಯೋಗಿಸಿದ ಅನ್ಲಿಕ್ಕೆ ಸಾಧ್ಯವಿಲ್ಲ, ಪೂರ್ಣ ಶಕ್ತಿ ಉಪಯೋಗಿಸ್ತಾನೆ ಅಂತ ಹೇಳಬೇಕು. ಪೂರ್ಣ ಶಕ್ತಿ ಉಪಯೋಗಿಸ್ತಾನೆ ಅಂತಂದರೆ ಅನುಭವ ವಿರೋಧ. ಒಂದು ಹುಲ್ಲು ಎತ್ತಲಿಕ್ಕಾಗಲಿ ಅಥವಾ ಒಂದು ದೊಡ್ಡ ಪದಾರ್ಥವನ್ನು ಎತ್ತಲಿಕ್ಕಾಗಿ ಅಷ್ಟೂ ಸಾಮರ್ಥ್ಯವನ್ನು ಪ್ರಯೋಗ ಮಾಡ್ತೇವೆ ಅನ್ನೋದು ಅನುಭವ ವಿರುದ್ಧವಾಗಿದೆ. ಹಾಗಾಗಿ ಜೀವ ಕರ್ತೃನೇ ಅಲ್ಲ ಎಂಬುದಾಗಿ ಕೆಲವರ ಅಭಿಪ್ರಾಯವನ್ನು ಪಟ್ಟಾಗ, ದೇವರು ತಾನು ಅಚಿಂತ್ಯದ್ಭುತ ಶಕ್ತಿಯಿಂದ ಎಲ್ಲವನ್ನು ವ್ಯವಸ್ಥಾ ಮಾಡಿದ್ದಾನೆ ಎಂಬುದಾಗಿ ಟೀಕಾಕೃತ್ಪಾದರು ತುಂಬ ಸುಂದರವಾಗಿ ತಿಳಿಸಿಕೊಡ್ತಾರೆ. ಜೀವನ ಸ್ವರೂಪಕ್ಕೆ ನಿಯಾಮಕ ದೇವರಾಗಿದ್ದಾನೆ, ಜೀವನಲ್ಲಿರುವ ಶಕ್ತಿಗೆ ದೇವರು ಪ್ರೇರಕನಾಗಿದ್ದಾನೆ. ಅಷ್ಟೇ ಅಲ್ಲದೇನೆ ಅಲ್ಲಿರುವಂತಹ ವಿಶೇಷ ಏನು, ಇಲ್ಲಿವರೆಗೂ ಕೂಡ ನಮಗೆ ವಿಶೇಷವನ್ನು ತಿಳಿಸಿಕೊಟ್ಟಿದ್ದಾರೆ ವಿಜಯವಿಠಲ ಅವರು. ಆ ವಿಶೇಷಕ್ಕೂ ದೇವರು ತಾನು ಪ್ರೇರಕನಾಗಿದ್ದಾನೆ. ಈ ರೀತಿಯಾಗಿ ದೇವರ ಅದ್ಭುತವಾದ ಸಾಮರ್ಥ್ಯ, ಜೀವನಲ್ಲಿ ಭಿನ್ನವಾದ ಅಂಶಗಳು ಇಲ್ಲ, ಆದರೂ ಕೂಡ ಅಭಿನ್ನವಾದ ಅಂಶ ಇರುವಂತೆ ತಾನು ವ್ಯವಸ್ಥೆಯನ್ನು ಮಾಡಿದ್ದಾನೆ. ಆ ಅಭಿನ್ನವಾದ ಅಂಶಗಳಲ್ಲಿಯೂ ಕೂಡ ವಿಶೇಷ ಬಲಾತ್ ವೇದ ವ್ಯವಹಾರವಾಗುವಂತೆ, ವೇದ ಕಾರ್ಯವಾಗುವಂತೆ ತಾನು ವ್ಯವಸ್ಥೆಯನ್ನು ಮಾಡಿದ್ದಾನೆ. ಇಷ್ಟನ್ನು ಮಾಡಿ ಮತ್ತು ಭಗವಂತ ಎಲ್ಲರಿಗೂ ಸಮಾನವಾದಂಥ ಪೂರ್ಣ ಶಕ್ತಿ ಪ್ರಯೋಗ ಮಾಡದೇ ಇದ್ದಂತೆ, ಜೀವ ಮಾಡದೇ ಇದ್ದಂತೆ, ಎಷ್ಟು ಬೇಕೋ ಅಷ್ಟೇ ಶಕ್ತಿಯನ್ನು ಪ್ರಯೋಗ ಮಾಡುವಂತೆ ದೇವರು ಒಳಗೆ ಜೀವನೊಳಗೆ ನಿಂತು ಅದನ್ನು ಪ್ರೇರಣೆ ಮಾಡಿ ಎಷ್ಟು ಬೇಕೋ ಅಷ್ಟೇ ಶಕ್ತಿಯನ್ನು ಪ್ರೇರಣೆ ಮಾಡ್ತಾನೆ. ಜೀವನನ್ನು ಸಾಂಶರನ್ನಾಗಿ ಮಾಡಿದ್ದಾನೆ. ವಿಶೇಷ ಬಲಾತ್ ಅಷ್ಟೇ ಅಂಶ ಪ್ರಯತ್ನವನ್ನು ಉಪಯೋಗಿಸುವಂತೆ ದೇವರು ಮಾಡಿ ನಮ್ಮಲ್ಲಿ ನಿಂತು ತಾನು ಕಾರ್ಯವನ್ನು ಮಾಡಿಸ್ತಾನೆ ಎಂಬುದಾಗಿ ಈ ಅಧಿಕರಣದಲ್ಲಿ ತುಂಬ ವಿಸ್ತಾರವಾಗಿ ಅದ್ಭುತವಾಗಿ ಅದು ಬರುವಂಥ ಪೂರ್ವಪಕ್ಷ ಸಿದ್ಧಾಂತ ಇತ್ಯಾದಿಗಳಲ್ಲಿ ವಿಸ್ತಾರವಾಗಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅಲ್ಲಿ ಟೀಕಾಕೃತ್ಪಾದರು ಎಷ್ಟು ಅದ್ಭುತವಾಗಿ ಅಂದರೆ, ಆ ವಾಕ್ಯವನ್ನು ಓದಿದಾಗ ಆ ಒಂದು ಭಕ್ತಿ ಗುಣ ಒಂದು ಪದದಿಂದ ಬರುತ್ತೆ ಅಂತ ಯದ್ಯಪಿ ಹೇಳ್ತಾರೆ ಆರಣ್ಯಕಾಚಾರ್ಯರು, ಆದರೆ ಕನಿಷ್ಠ ಪಕ್ಷ ಒಂದು ವಾಕ್ಯದಿಂದಾದ್ರೂ ನಮಗೆ ಬರ್ತದೆ ಅನ್ನೋದಕ್ಕೆ ಆ ಗುರುಗಳ ಅನುಗ್ರಹ ಅಂತ ನಾವು ತಿಳಿಯಬಹುದು. ಆ ವಾಕ್ಯವನ್ನು ಓದಿದಾಗ ಎಷ್ಟು ನಮ್ಮಲ್ಲಿ ಕಾರ್ಯವನ್ನು ಮಾಡಿಸುವ ಸಂದರ್ಭದಲ್ಲಿ ವಿಹಿತಂ ಕ್ರಿಯತೆ, ವಿಹಿತವಾದದ್ದನ್ನು ಏನು ವಿಧಾನ ಮಾಡಿದ್ದಾರೆ, ಕ್ರಿಯೆಗಳನ್ನು ಮಾಡಬೇಕು ಎಂಬುದಾಗಿ, ಅದು ನಾವು ಮಾಡ್ತೇವೆ ಅಲ್ಲ, ದೇವರು ನಮ್ಮಲ್ಲಿ ನಿಂತು ತನ್ನ ಅಚಿಂತ್ಯದ್ಭುತ ಶಕ್ತಿಯಿಂದ ಶ್ರುತಿಗಳ ವಿರೋಧ ಬರಬಾರದು, ಸಂಪೂರ್ಣ ಶಕ್ತಿ ಪ್ರಯೋಗ ಆಗಿರಬಾರದು, ಈ ರೀತಿಯಾಗಿ ಅದ್ಭುತವಾದ ತನ್ನ ಶಕ್ತಿಯಿಂದ ನಮ್ಮಲ್ಲಿ ನಿಂತು ತಾನು ಪ್ರೇರಣೆ ಮಾಡಿ ಏಕದೇಶೇನ ಪ್ರಯತ್ನ ಯಾವುದಕ್ಕೆ ಎಷ್ಟು ಬೇಕೋ ಅಷ್ಟು ಸಂಭಾವಿತ ಶೇಷ ಬಲ ಪ್ರಯತ್ನವನ್ನು ನಮ್ಮಿಂದ ಮಾಡಿಸಿ ತಾನು ಕರ್ಮವನ್ನು ಮಾಡಿಸ್ತಾನೆ ಅಂತ ತಿಳ್ಕೊಂಡಾಗ ವಿಹಿತಂ ಕ್ರಿಯತೆ ನನು ಯಸ್ಯ ಕೃತೆ ಸಚ ಭಕ್ತಿಗುಣ, ಅಷ್ಟು ದೇವರು ನಮ್ಮಲ್ಲಿ ನಿಂತು ಕರ್ಮಗಳನ್ನು ಮಾಡಿಸ್ತಾನೆ ಅಂತಂದಾಗ ಅವನಲ್ಲಿ ಅಂದರೆ ದೇವರು ಎಷ್ಟು ಅನುಗ್ರಹವನ್ನು ಮಾಡಿದ್ದಾನೆ, ಆ ದೇವರಲ್ಲಿ ಭಕ್ತಿ ಬರಲಿಕ್ಕೆ ನಮಗೆ ಸಾಧ್ಯ ಇದೆ. ಈ ರೀತಿಯಾಗಿ ಇದು ಒಂದು ವಾಕ್ಯ ಅಲ್ಲ, ಅರಣ್ಯಕಾಚಾರ್ಯರು ಹೇಳಿದಂತೆ ಮತ್ತು ರಾಯರು ಹೇಳಿದಂತೆ ಪ್ರತ್ಯಕ್ಷರಂ ಪ್ರತಿಪದಂ ಅನೇಕ ಭೂತಗರ್ಭಿತ, ಒಂದೊಂದು ಪದಗಳು ಒಂದೊಂದು ಅಕ್ಷರಗಳು ಅನೇಕ ಅರ್ಥಗಳಿಂದ ಕೂಡಿದೆ. ನಮ್ಮ ಶ್ರೀಪಾದಂಗಳವರು ಮೇಲಿಂದ ಮೇಲೆ ಸುಧಾಮಂಗಳದಲ್ಲಿ ಅದನ್ನೆಲ್ಲ ಅನುವಾದ ಮಾಡಿದ್ದಾರೆ, ಅದನ್ನು ಹೇಳಿದ್ದಾರೆ, ನಮಗೆ ತಿಳಿಸಿಕೊಟ್ಟಿದ್ದಾರೆ. ಮತ್ತು ಮಂಗಳ ಸಮರ್ಪಣೆ ಮಾಡಲಿಕ್ಕಾಗಿ ಪರಮ ಪೂಜ್ಯರಾದಂತಹ ಶ್ರೀಪಾದಂಗಳು ಬಂದಿದ್ದಾರೆ. ಅವರು ಕೂಡ ವಿದ್ಯಾಪೀಠದಲ್ಲಿ ಮತ್ತು ಈಗಲೂ ಕೂಡ ಅನೇಕ ಜನರಿಗೆ ಪಾಠವನ್ನು ಹೇಳಿ ಅನೇಕ ಬಾರಿ ಸುಧಾ ಪಾಠವನ್ನು ಹೇಳಿದಂತಹ ಶ್ರೀಪಾದಂಗಳವರು ಆಚಾರ್ಯರಿಗೂ ಮತ್ತು ಶ್ರೀಪಾದಂಗಳವರು ನಮಸ್ಕಾರವನ್ನು ಅರ್ಪಣೆ ಮಾಡ್ತಾ ಒಂದೆರಡು ವಾಕ್ಯಗಳನ್ನು ದೇವರಲ್ಲಿ ಅರ್ಪಣೆ ಮಾಡ್ತೇನೆ. ಶ್ರೀಕೃಷ್ಣ.